ಮಾಡುವುದರ ಮೂಲಕ ನಮ್ಮ ರೈತರಿಗೆ ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಾರೆ. ಅದರ ಮೂಲಕ ಭೂ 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 ಸುಧಾರಣೆ ಮೂಲಕ ಎಲ್ಲ ಗೇಣಿದಾರರಿಗೆ ಹಕ್ಕುಪತ್ರವನ್ನು ಕೊಡುವುದರ ಮೂಲಕ ಅವರನ್ನು ಭೂ ಒಡೆಯರನ್ನಾಗಿ ಮಾಡಿದ್ದಾರೆ. ಹಾಗೆ ಈ ತಾಲೂಕಿನ ಮೂಲಭೂತ ಸಮಸ್ಯೆಗಳಿಗೆ ತಮ್ಮ ಸ್ವ ಇಚ್ಛಾಶಕ್ತಿಯಿಂದ ಪ್ರತಿಯೊಂದು ಗ್ರಾಮ ಮಟ್ಟದಲ್ಲಿ ಶಾಲೆ, ಆಸ್ಪತ್ರೆ ಹಾಗೂ ಇನ್ನೂ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ರಸ್ತೆಗಳು ಎಲ್ಲವನ್ನು ಒದಗಿಸಿಕೊಟ್ಟಿದ್ದಾರೆ. ಈ ತಾಲೂಕಿಗೆ ಅವರ ಕೊಡುಗೆ ನಿರಂತರ. ಈ ಇಳಿ ವಯಸ್ಸಿನಲ್ಲಿ ಕೂಡ ಅವರು ಈ ತೊಂಬತ್ನಾಲ್ಕರ ಇಳಿ ವಯಸ್ಸಿನಲ್ಲಿ ನಮ್ಮೊಂದಿಗೆ ಇರುವುದು ನಮ್ಮೆಲ್ಲರ ಪುಣ್ಯ ಎಂದು ಭಾವಿಸುತ್ತೇನೆ. ಶ್ರೀಯುತರು ಈ ಭಾಗದ ನಡೆದಾಡುವ ದೇವರು ಎಂದು ನಾವು ಭಾವಿಸಿ ಅವರನ್ನು ಪೂಜಿಸುತ್ತಿದ್ದೇವೆ. ಅವರ ಸೇವೆಯು ಇನ್ನೂ ನಮಗೆ ನಮ್ಮ ಸಮಾಜಕ್ಕೆ ಸಿಗುವಂತಾಗಲಿ, ಅವರು ಇನ್ನೂ ನೂರು ಕಾಲ ನಮ್ಮೊಂದಿಗೆ ಇರಲಿ ಎಂದು ನಾನು ಎಲ್ಲ ಹಾಜರಿರುವ ಎಲ್ಲ ಸಮಸ್ತ ನಾಗರಿಕರ ಪರವಾಗಿ ಅವರಿಗೆ ಹಾರೈಸುತ್ತಾ ಇಂದಿನ ಶುಭ ಸಮಾರಂಭದಲ್ಲಿ ಅವರಿಗೆ ಶಾಲಾ ಪರವಾಗಿ, ಶಾಲಾ ಸುಧಾರಣಾ ಸಮಿತಿ ಪರವಾಗಿ, ಪರವಾಗಿ, ಪೋಷಕರ ಹಾಗೂ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಅಣ್ಣಪ್ಪ ಹೆಚ್ಗೆ, ವೃತ್ತಿಯಲ್ಲಿ ವಕೀಲರು, ಇವರು ನಮ್ಮ ಸಿರುವಂತೆ ಶಾಲೆಯ ಎಸ್ ಡಿ ಎಂ ಸಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ ಈ ಒಂದು ಶಾಲೆಯಲ್ಲಿ ಆಚರಣೆ ಮಾಡುವುದರ ಬಗ್ಗೆ ಕಳೆದ ಒಂದು ವರ್ಷಗಳ ಅವರು ವಾಟ್ಸಪ್ ಗ್ರೂಪಲ್ಲಿ ಹಳೆ ವಿದ್ಯಾರ್ಥಿಗಳ ಗ್ರೂಪನ್ನು ಮಾಡಿ ಎಲ್ಲರಿಗೂ ಕರೆ ಕೊಟ್ಟು ನಿರಂತರ ಪ್ರಯತ್ನ ಮಾಡಿರ್ತಾರೆ.
ಎಂತ ರಥ ತೆಗಿತಾರೆ live.
ಆದರೂ ಕೂಡ ಕಳೆದ ಒಂದು ವರ್ಷದಿಂದ ಈ ಒಂದು ಶ್ರಮ ಫಲಿಸಲಿಲ್ಲ. ಈ ಕಳೆದ ಡಿಸೆಂಬರ್ನಲ್ಲಿ ಹಳೆಯ ವಿದ್ಯಾರ್ಥಿಗಳು, ಹಿರಿಯ ವಿದ್ಯಾರ್ಥಿಗಳು ಎಲ್ಲ ಸೇರಿಕೊಂಡು ಸುಮಾರು ನೂರು ಜನ ನಾವು ಈ ಶಾಲೆಯಲ್ಲಿ ಒಂದು ಎರಡು ಮೀಟಿಂಗನ್ನು ಮಾಡಿದ್ದೀವಿ. ಬರೀ ಮೀಟಿಂಗ್ ಮಾಡುವುದು, ಮನೆಗೆ ಹೋಗುವುದರಿಂದ ಈ ಕಾರ್ಯ ಯಶಸ್ವಿ ಆಗಲ್ಲ. ನಾವು ಪ್ರಥಮ ಬಾರಿಗೆ ಇನ್ನೊಂದು ಸಭೆ ಎಲ್ಲರಿಗೂ ಕರೆ ಕೊಟ್ಟು ನಾವು ತ್ರಿಪುರಾಂತಕೇಶವನದಲ್ಲಿ ಸಭೆ ಸೇರಬೇಕು ಅಂತೇಳಿ ಎಲ್ಲ ತೀರ್ಮಾನಿಸಿದಂತೆ ಸಭೆ ಸೇರಿ ಅಂದಿನ ಸಭೆಯಲ್ಲಿ ಎಲ್ಲ ಸೇರಿದ ಸುಮಾರು ನೂರಕ್ಕೂ ಹೆಚ್ಚಿನ ಹಳೆ ವಿದ್ಯಾರ್ಥಿಗಳು ಅವತ್ತಿನ ಸಭೆಯಲ್ಲಿ ಒಂದು ಶತಮಾನೋತ್ಸವ ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿಗೆ ಅಧಿಕಾರವನ್ನು ನೀಡಿ ಈ ಸಮಿತಿಯು ಮುಂದೆ ಈ ಒಂದು ಕಾರ್ಯವನ್ನು ಯಶಸ್ವಿಯಾಗಿ ನಡೆಸಲಿ ಅಂತೂ ಅಭಿ ನಮಗೆ ಅಧಿಕಾರವನ್ನು ನೀಡಿರ್ತಾರೆ. ಆ ಪ್ರಕಾರ ಶ್ರೀ ರಾಮಕೃಷ್ಣ ಜೆ ಎಂ ಇವರನ್ನು ನಮ್ಮ ಶತಮಾನ ಸಮಿತಿಯ ಅಧ್ಯಕ್ಷರನ್ನಾಗಿ ಕಾರ್ಯದರ್ಶಿಯನ್ನಾಗಿ ಕೆ ಶಿವಾನಂದ್ ಗಾಳಿಪುರ ಇವರನ್ನ ಹಾಗೂ ಖಜಾಂಚಿಯಾಗಿ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀ ಎಚ್ ಕೆ ಅಣ್ಣಪ್ಪ ಇವರನ್ನ ಆಯ್ಕೆ ಮಾಡಿಕೊಟ್ಟು ಈ ಕಾರ್ಯವನ್ನು ಯಶಸ್ವಿಯಾಗಿ ನೀವು ನಡೆಸಿ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿರ್ತಾರೆ. ಆ ಪ್ರಕಾರ ನಾವು ಕಾರ್ಯೋನ್ಮುಖರಾಗಿ ನಾವು ಇದಕ್ಕೆ ಕರಪತ್ರಗಳನ್ನು ಮಾಡಿಕೊಂಡು ದೇಣಿಗೆಯನ್ನು ಸಂಗ್ರಹಿಸಲು ರಸೀದಿಗಳನ್ನು ಮಾಡಿಕೊಂಡು ನಮ್ಮ ಕಾರ್ಯವನ್ನು ನಮ್ಮ ಊರಿನ ತ್ರಿಪುರಾಂತಕೇಶ್ವರ ದೇವಸ್ಥಾನದ ಸನ್ನಿಧಿಯಲ್ಲಿ ಪ್ರಾರ್ಥಿಸಿ ದುರ್ಗಾಂಬ ದೇವಿಯ ಆಶೀರ್ವಾದವನ್ನು ಪಡೆದುಕೊಂಡು ನಾವು ಈ ಕಾರ್ಯವನ್ನು ಪ್ರತಿಯೊಂದು ಗ್ರಾಮದ ಮನೆ ಮನೆಗೂ ಕೂಡ ಎಲ್ಲ ನಮ್ಮ ಶತಮಾನೋತ್ಸವ ಸಮಿತಿ ಹಾಗೂ ಮೇಲುಸ್ತುವಾರಿ ಸಮಿತಿಯ ಸದಸ್ಯರು ಸೇರಿ ಎಲ್ಲರ ಒಂದು ಕೃಪೆಯನ್ನು ನಾವು ಬೇಡಿಕೊಂಡು ನೀವೆಲ್ಲರೂ ನೀವು ಸಹಕಾರ ನೀಡಬೇಕು, ದೇಣಿಗೆಯನ್ನು ನೀಡಬೇಕು, ಈ ಒಂದು ಶತಮಾನೋತ್ಸವವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಕೇಳಿಕೊಂಡಾಗ ಎಲ್ಲರೂ ಕೂಡ ಒಪ್ಪಿಕೊಂಡು ತುಂಬ ಕಡಿಮೆ ಅವಧಿಯಲ್ಲಿ ಈ ಒಂದು ನೆರವೇರಲು ಕಾರಣರಾಗಿದ್ದಾರೆ. ಎಸ್ ವಿ ಅವರು ನಮ್ಮ ಕೋರಿಕೆ ಮೇಲೆ ಸಮಿತಿ ಈ ಒಂದು ನಿಮ್ಮ ಜೊತೆಗೆ ಇರ್ತೇನೆ, ನಿಮಗೆ ತಗಲುವ ಒಂದು ದೇಣಿಗೆಯನ್ನು ನಾನು ಕೊಡಬೇಕಾಗಿ ಅವರಿಗೆ ನಮ್ಮ ಶತಮಾನೋತ್ಸವ ಸಮಿತಿ ಹಾಗೂ ಉಸ್ತುವಾರಿ ಸಮಿತಿ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಜೆ ಎಂ ರಾಮಕೃಷ್ಣಪ್ಪ, ಅಧ್ಯಕ್ಷರು, ಶಾಲಾ ಶತಮಾನೋತ್ಸವ ಸಮಿತಿ. ಇವರು ವೃತ್ತಿಯಲ್ಲಿ ಪೊಲೀಸ್ ಅಧಿಕಾರಿಗಳಾಗಿ ನಿವೃತ್ತರಾಗಿ ಈಗ ಕೃಷಿಯನ್ನು ನಡೆಸಿಕೊಂಡು ಹೋಗ್ತಿದ್ದಾರೆ. ಸದರಿಯವರು ತುಂಬ ಪ್ರಾಮಾಣಿಕ ಹಾಗೂ ಭಾರಿ ಸರಳ ವ್ಯಕ್ತಿ. ಇವರು ಇವರ ಪ್ರಾಮಾಣಿಕತೆಯ ಪ್ರಾಮಾಣಿಕತೆಯನ್ನು ಬಳಸಿಕೊಂಡು ಇವರ ನೇತೃತ್ವದಲ್ಲಿ ಈ ಒಂದು ಸಮಿತಿಯನ್ನು ರಚಿಸಿದರೆ ನಾವು ಯಶಸ್ವಿ ಆಗ್ಬೋದು. ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನಡೆಸ್ಬೋದು ಅಂತ ಹೇಳಿ ಎಲ್ಲ ಶತಮಾನೋತ್ಸವ ಸಮಿತಿಯವರು, ಮೇಲುಸ್ತುವಾರಿ ಸಮಿತಿಯವರು ಎಲ್ಲರೂ ಸೇರಿ ನಾವು ಈ ಕಾರ್ಯವನ್ನು ಯಶಸ್ವಿಯಾಗಿ ಮಾತ್ರ ತುಂಬ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಯಾರನ್ನೂ ಕೂಡ ನೋಯಿಸದಂತೆ ನಮ್ಮೆಲ್ಲರನ್ನು ಒಟ್ಟುಗೂಡಿಸಿಕೊಂಡು ಈ ಒಂದು ಶತಮಾನೋತ್ಸವ ಕಾರ್ಯ ಯಶಸ್ವಿಯಾಗಲು ಕಾರಣರಾಗಿದ್ದಾರೆ. ಅವರಿಗೆ ನಮ್ಮ ಶಾಲಾ ಮೇಲುಸ್ತುವಾರಿ ಸಮಿತಿ, ಶಾಲಾ ಮೇ ಎಸ್ ಡಿ ಎಂ ಸಿ ಹಾಗೂ ಎಲ್ಲ ಮುಖ್ಯೋಪಾಧ್ಯಾಯರ, ಎಲ್ಲ ಪೋಷಕರ, ಗ್ರಾಮಸ್ಥರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ನಮ್ಮ ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಅನಿಲ್ ಗೌಡರು ಈ ನಮ್ಮ